Royal Challengers Bengaluru IPL season start ಆಯಿತು ಅಂದ್ರೆ RCB ಈ ಸಲ ಕಪ್ ನಮ್ದೇ ಅನ್ನೋ ಟ್ರೆಂಡಿಂಗ್ ಶುರುವಾಗುತ್ತೆ. ಈ ಸಲವೂ ಸಹಜವಾಗಿಯೇ RCB craze ಪೀಕ್ನಲ್ಲಿದೆ. ಆದ್ರೆ ಏನ್ ಮಾಡೋದು, ಎಷ್ಟೇ ಸಪೋರ್ಟ್ ಮಾಡಿದ್ರೂ RCB ಆಟಗಾರರು ಕಳಪೆ ಫಾರ್ಮ್ನಿಂದ ಹೊರಬರ್ತಿಲ್ಲ. ಬೆಂಗಳೂರು ಟೀಮ್ ಸೋಲೋದು ತಪ್ತಿಲ್ಲ. ಆಡಿರೋ 4 ಮ್ಯಾಚ್ಗಳಲ್ಲಿ 3 ಪಂದ್ಯಗಳನ್ನ ದೇವರಿಗೆ ಅರ್ಪಿಸಿಬಿಟ್ಟಿದ್ದಾರೆ, ಒಂದರಲ್ಲಷ್ಟೇ ಗೆದ್ದಿದ್ದಾರೆ. RCBಯ ಈ ಆಟದ ವೈಖರಿಯಿಂದ ಕರ್ನಾಟಕದ ಫ್ಯಾನ್ಸ್ ಸಹಜವಾಗಿಯೇ ಬೇಜಾರಾಗಿದ್ದಾರೆ. ಆದರೆ ಬೆಂಗಳೂರು ತಂಡದ ಪ್ರದರ್ಶನದ ವಿಚಾರ ಮುಂದಿಟ್ಟುಕೊಂಡು ನಟ ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಕುರಿತು ಕೀಳು ಮಟ್ಟದ ಪೋಸ್ಟ್ ಮಾಡಲಾಗಿದೆ. ಇದು ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. RCB unboxing ಇವೆಂಟ್ಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ತೆರಳಿದ್ರು. ಹೀಗಾಗಿ 2024ರ IPL ಟೂರ್ನಿಯಲ್ಲಿ RCB ತಂಡದ ಕಳಪೆ ಪ್ರದರ್ಶನಕ್ಕೆ ಅಶ್ವಿನಿ ಅವರೇ ಕಾರಣ, ಅವರನ್ನ RCB ಈವೆಂಟ್ಗೆ ಕರೆಸಬಾರ್ದಿತ್ತು ಎನ್ನುವ ಕೀಳು ಮಟ್ಟದ ಪೋಸ್ಟ್ ಒಂದು ಸ್ಯಾಂಡಲ್ವುಡ್ನಲ್ಲಿ ಮತ್ತೆ ಫ್ಯಾನ್ಸ್ ವಾರ್ಗೆ ದಾರಿ ಮಾಡಿಕೊಟ್ಟಿದೆ. ಈ ಬಾರಿ RCB ತಂಡ 4 ಪಂದ್ಯಗಳಲ್ಲಿ 3 ಸೋತು 1 ಮಾತ್ರ ಗೆದ್ದಿದೆ. ಇದರ ಬೆನ್ನಲ್ಲೇ ದರ್ಶನ್ ಅಭಿಮಾನಿಗಳು ಎನ್ನಲಾದ ಕೆಲ ಕಿಡಿಗೇಡಿಗಳು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರನ್ನ ದೂರ್ತಾ ಇದ್ದಾರೆ. ಗಂಡ ಇಲ್ಲದ ಮಹಿಳೆಯನ್ನ ಶುಭ ಕಾರ್ಯಕ್ಕೆ ಕರೆಸಿದ್ದು ಸರಿಯಲ್ಲ, ಇದಕ್ಕಾಗಿಯೇ RCB ಸೋಲ್ತಾ ಇದೆ ಎಂದು ಗಜಪಡೆ ಹೆಸರಿನ ಟ್ವಿಟರ್ ಅಕೌಂಟ್ ಕೀಳು ಮಟ್ಟದ ಟ್ವೀಟ್ ಮಾಡಿದೆ. RCB ಸೋಲುವುದಕ್ಕೂ ಅಶ್ವಿನಿ ಪುನೀತ್ ರಾಜ್ಕುಮಾರ್ಗೂ ಏನು ಸಂಬಂಧ ಎಂದು ಅಪ್ಪು ಫ್ಯಾನ್ಸ್ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಇದೀಗ ಆ ಪೋಸ್ಟ್ ಮಾಡಿದ್ದ ಕಿಡಿಗೇಡಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗಿದ್ದಾರೆ. ಅಪ್ಪು ಫ್ಯಾನ್ಸ್ ಕಮಿಷನರ್ಗೆ ದೂರು ನೀಡಿ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ. ಅಭಿಮಾನಿಗಳ ಈ ಕಿಡಿಗೇಡಿತನಕ್ಕೆ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿರುವ ನಟ ದರ್ಶನ್ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ದರ್ಶನ್ ಅವರ ಅಭಿಮಾನಿಯೊಬ್ಬರು ಮಾಹಿತಿ ನೀಡಿದ್ದು, ಇಂತಹ ಕೀಳು ಮಟ್ಟದ ಬೆಳವಣಿಗೆಯನ್ನ ನಟ ದರ್ಶನ್ ಸಹಿಸಲ್ಲ ಎಂದು ಹೇಳಿದ್ದಾರೆ. ಮತ್ತೊಂದೆಡೆ ಈ ಟ್ವೀಟ್ ಅಕೌಂಟ್ ವಿಚಾರವಾಗಿಯೂ ವಿವಾದ ಭುಗಿಲೆದ್ದಿದೆ. ಪೋಸ್ಟ್ ಹಾಕಿದ್ದು ದರ್ಶನ್ ಅಭಿಮಾನಿಗಳ ಅಥವಾ ಸುದೀಪ್ ಅಭಿಮಾನಿಗಳ ಎಂಬ ಗೊಂದಲ ಸೃಷ್ಟಿಸಿದ್ದಾರೆ. ಆರಂಭದಲ್ಲಿ ಗಜಪಡೆ ಅನ್ನುವ ಹೆಸರಿನಲ್ಲಿ ಈ ಟ್ವೀಟ್ ಮಾಡಲಾಗಿತ್ತು. ಅಪ್ಪು ಅಭಿಮಾನಿಗಳಿಂದ ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ ಆ ಟ್ವಿಟ್ಟರ್ ಐಡಿಯನ್ನ ಸುದೀಪ್ ಅಭಿಮಾನಿ ಎಂದು ಬದಲಾಯಿಸಲಾಗಿದೆ. ಜೊತೆಗೆ ಕಿಚ್ಚ ಸುದೀಪ್ ಫೋಟೋವನ್ನ ಹಾಕಿ ಡಿಪಿಯನ್ನು ಕೂಡ ಚೇಂಜ್ ಮಾಡಿದ್ದಾರೆ. ಗಜಪಡೆ ಅಂತಿದ್ದ ಐಡಿ ಸುದೀಪ್ ಅಭಿಮಾನಿ ಅಂತ ಬದಲಾವಣೆಯಾಗಿದೆ. ಇದನ್ನ ಕಂಡ ಕಿಚ್ಚ ಸುದೀಪ್ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ರೊಚ್ಚಿಗೆದ್ದಿದ್ದಾರೆ. ದರ್ಶನ್ ಅಭಿಮಾನಿ ಎನ್ನಲಾಗ್ತಾ ಇರುವ ವ್ಯಕ್ತಿಯ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಕೂಡಲೇ ಕಿಚ್ಚನ ಅಭಿಮಾನಿಗಳು ಮೊದಲ ಹಾಗೂ ನಂತರದ ಪೋಸ್ಟ್ನ ಸ್ಕ್ರೀನ್ಶಾಟ್ ತೆಗೆದು ಅದನ್ನ ಶೇರ್ ಮಾಡಿಕೊಂಡಿದ್ದಾರೆ. ಇಲ್ಲಿಂದ ಕಿಚ್ಚನ ಅಭಿಮಾನಿಗಳು ದರ್ಶನ್ ಫ್ಯಾನ್ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಅಸಲಿಗೆ RCB ಸೋಲಿಗೂ ಅಶ್ವಿನಿ ಪುನೀತ್ಗೂ ಇಲ್ಲಿ ಯಾವ ಸಂಬಂಧನೂ ಇಲ್ಲ. ಯಾಕಂದ್ರೆ RCBಗೇನು ಇದೇ ಫಸ್ಟ್ ಮ್ಯಾಚೂ ಅಲ್ಲ. ಈಗಾಗಲೇ 16 ಸೀಸನ್ಗಳಲ್ಲಿ ಆಡಿದ್ರು ಒಂದೇ ಒಂದು ಸಲ ಕಪ್ ಗೆಲ್ಲೋಕೆ ಆಗಿಲ್ಲ. ಇದಕ್ಕೆ ಕಾರಣ ಟೀಮ್ ಪ್ಲೇಯರ್ಗಳ ಕಳಪೆ ಪ್ರದರ್ಶನ. ಕಿಂಗ್ ಕೊಹ್ಲಿ, ದಿನೇಶ್ ಕಾರ್ತಿಕ್ ರನ್ನ ಬಿಟ್ರೆ ಈ ಬಾರಿ ಉಳಿದವರೆಲ್ಲ ಟೀಮ್ನಲ್ಲಿದ್ದಾರಷ್ಟೇ. ಗೆಲ್ಬೇಕು ಅಂತ ಯಾರೊಬ್ರು ಕೂಡ ಆಟ ಆಡ್ತಿಲ್ಲ. ಇಂಥವ್ರನ್ನ ಇಟ್ಕೊಂಡು ಆ ದೇವರೇ ಬಂದು ಆಶೀರ್ವಾದ ಮಾಡಿದ್ರು ಗೆಲ್ಲೋಕೆ ಆಗಲ್ಲ. ಅಶ್ವಿನಿ ಅವರಿಂದ ಟೀಮ್ ಸೋಲ್ತಿದೆ ಅಂತ ಯಾರೆಲ್ಲ ಪೋಸ್ಟ್ ಹಾಕಿದ್ದೀರೋ ಮೊದಲು ಅವರು ಮನಸ್ಥಿತಿಯನ್ನ ಬದಲಾಯಿಸಿಕೊಳ್ಬೇಕು ಅಷ್ಟೇ.